ನಮಸ್ಕಾರ. ಇಲ್ಲಿ ತನಕ ನಮ್ಮ ಗುರುಗಳಾದ ಶ್ರೀ ವೇಣುಗೋಪಾಲ್ ನಾಯ್ಕ ಜೇವರ್ಗಿ ಸರ್ ಅವರು ಏನೇನೋ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದರು ಮತ್ತು ಆ ಸಂಘಟನೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಏನು ಉತ್ತರ ನೀಡಬೇಕಾಗಿತ್ತು ಈಗಾಗಲೇ ಸಂಪೂರ್ಣವಾಗಿ ಉತ್ತರಗಳನ್ನು ನೀಡಿದ್ದಾರೆ. ಇದು ನಮ್ಮ ಅಭಿಪ್ರಾಯ. ಒಬ್ಬ ಕಾಲೇಜಿನ ಸಿಬ್ಬಂದಿಯಾಗಿ, ವಾಲ್ಮೀಕಿ ಸಮಾಜದ ಮುಖಂಡನಾಗಿ, ಜೊತೆಗೆ ಈ ಸುರಪುರ ತಾಲೂಕಿನ ನಾಗರಿಕನಾಗಿ ನನ್ನ ನಾನು ಕಂಡುಕೊಂಡಿರ್ತಕ್ಕಂಥ ಸತ್ಯ ಏನು ಅಂತಂತಂದ್ರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಈ ಸುರಪುರದಲ್ಲಿರ್ತಕ್ಕಂಥ ಸಮಸ್ತ ಜಾಗಗಳು ಎಲ್ಲವೂ ಕೂಡ ಒಂದು ಕಾಲದಾಗ ಸುರಪುರ ಸಂಸ್ಥಾನದ ಅರಸರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿಗಳು. ಈ ಭೂಮಿಯ ಹಿಂದಿನ ದಾಖಲಾತಿಗಳನ್ನು ತೆಗೆದು ನೋಡಿದಾಗ ಎಲ್ಲವೂ ಕೂಡ ಅರಸರ ರಾಜರ ಹೆಸರ ಮೇಲೆ ಇದೆ. ಅದಾದ್ಮೇಲೆ ಅವರು ಎಲ್ಲೆಲ್ಲಿ ತೆರಿಗೆ ಕಟ್ಟಿಲ್ಲ, ಎಲ್ಲೆಲ್ಲಿ ಇದು ಮಾಡಿಲ್ಲ, ಅವರು ರಕ್ಷಣೆ ಮಾಡ್ಕೊಂಡಿಲ್ಲ, ಆಟೋಮೆಟಿಕ್ ಆಗಿ ಕಾಲೇಜ್ ಖಾತಾ ಆಗಿ ಅದು ಪರಿವರ್ತನೆ ಆಗಿರ್ತಕ್ಕಂಥದ್ದು ಅಂತೇಳಿ ಹೇಳ್ಬೋದು. ಕಾಲೇಜ್ ಖಾತಕ್ಕೂ ಕೂಡ ಪಟ್ಟಾದಾರರು ಇರ್ತಾರೆ. ಮೊದಲು ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಭೂಮಿ ಕೇಳ್ತಕ್ಕಂಥ ಹಕ್ಕು ಈ ದೇಶದಲ್ಲಿ ಎಲ್ಲರಿಗೂ ಇದೆ. ಸರ್ಕಾರದ ಭೂಮಿ ಕೇಳ್ತಕ್ಕಂಥ ಹಕ್ಕು ಪ್ರತಿಯೊಂದು ಸಂಘಟನೆ, ಪ್ರತಿಯೊಂದು ಸಮುದಾಯ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದೆ. ಕೊಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಇನ್ನು ಎರಡನೇ ವಿಚಾರ ಏನು ಅಂತಂತಂದ್ರೆ, ನಾವು ಯಾವತ್ತಿದ್ರೂ ಕೂಡ ನ್ಯಾಯದ ಪರ ಪರನೇ ಮತ್ತು ಸಂವಿಧಾನದ ಪರ ಅಂತೇಳಿ ನಾವು ಹೇಳ್ತೀವಿ. ಇದು ನಾವು ಸಂವಿಧಾನವನ್ನ ರಕ್ಷಣೆ ಮಾಡೋದು, ಕಾನೂನನ್ನ ರಕ್ಷಣೆ ಮಾಡೋದು, ಅದನ್ನು ಪಾಲನೆ ಪೋಷಣೆ ಮಾಡತಕ್ಕಂಥ ಜವಾಬ್ದಾರಿ ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಸಮುದಾಯದ ಕರ್ತವ್ಯವೂ ಕೂಡ. ಅದೇ ಪ್ರಕಾರವಾಗಿ ಒಬ್ಬ ಕಾಲೇಜಿಗೆ ಸಿಬ್ಬಂದಿಗಳಾಗಿ ನಾವು ಅವತ್ತಿನ ದಿನ ಬಂದು ಆ ಒಂದು ಧ್ವಜವನ್ನು ತೆರವುಗೊಳಿಸ್ತಕ್ಕಂಥ ಸಮಯದಲ್ಲಿ ನಾವು ಕೂಡ ಇದ್ವಿ. ಅಲ್ಲಿ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆ ಘಟನೆ ಇಡೀ ಸುರಪುರ ತಾಲೂಕೆ ಕೂಡ ತಾಲೂಕು ನೋಡಿಬಿಟ್ಟಿದ್ವಿ ಆಲ್ರೆಡಿ. ಅಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಗುರುಗಳಿಗೆ ವೇಣುಗೋಪಾಲ ನಾಯ್ಕ ಜೇವರ್ಗಿ ಸರ್ ಅವರಿಗೆ ಬೇರೆ ಬೇರೆ ತರದ ರೀತಿಯಲ್ಲಿ ಬೇರೆ ಬೇರೆ ಶಬ್ದಗಳನ್ನು ಉಪಯೋಗಿಸಿ ಮಾತನಾಡಿದಾಗ ನಾವು ಉಳಿದಿರ್ತಕ್ಕಂಥ ನಾವು ಯಾರು ಕೂಡ ಮರು ಪ್ರಶ್ನೆ ಹಾಕಿಲ್ಲ. ಯಾಕಂತಂತಂದ್ರೆ ಆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ, ಒಂದು ಕೇಸನ್ನ ಆಧಾರವಾಗಿ ಇಟ್ಕೊಂಡು ಭಯಪಡಿಸಿ ಕೇಸ್ ಹಾಕ್ತಕ್ಕಂಥ ಒಂದು ಸಂದರ್ಭ ಸನ್ನಿವೇಶಗಳು ಇರ್ತವೆ ಅಂತಾನೆ ಕಾಲೇಜ್ ಸಿಬ್ಬಂದಿಗಳು ಸ್ವಲ್ಪ ಮಟ್ಟಿಗೆ ಹಿಂಜರಿತಾರೆ ವಿನಃ, ಬಟ್ ಕಾಯ ವಾಚ ಮನಸ ಕಾಲೇಜ್ ಪರವಾಗಿ ಮತ್ತು ಕಾಲೇಜು ಆಸ್ತಿಯ ಪರವಾಗಿ ಈ ನಮ್ಮ ಸಿಬ್ಬಂದಿ ವರ್ಗದವರು ಕೊನೆಯ ತನಕ ಇರ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹೋರಾಟ ಮಾಡತಕ್ಕಂಥದ್ದು ಅವರಿಗೂ ಕೂಡ ಇದೆ, ನಮಗೂ ಕೂಡ ಇದೆ. ಒಂದು ವೇಳೆ ಅಕಸ್ಮಾತ್ ಏನಾದರೂ ಈ ಭೂಮಿ ಸರ್ಕಾರ ಏನಾದರೂ ಬೇರೆಯವರಿಗೆ ಅಲರ್ಟ್ ಮಾಡೋ ಚಾನ್ಸಸ್ ಇದ್ದಿದ್ದೇ ಆದ್ರೆ, ಕಾನೂನು ಪ್ರಕಾರವಾಗಿ ಸಂವಿಧಾನದ ಪ್ರಕಾರವಾಗಿ ಕಾಲೇಜು ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹೋರಾಟ ಮಾಡಿ ಕಾಲೇಜ್ಗೆ ಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಇದು ನನ್ನ ಅಭಿಪ್ರಾಯ. ಇಲ್ಲಿ ಆ ಜಾಗಕ್ಕೆ ಅಧಿಕಾರ ಮೂವರಿಗೆ ಇದೆ. ಒಂದು ಸರ್ಕಾರಕ್ಕಿದೆ, ಮೊಟ್ಟ ಮೊದಲನೇದಾಗಿ ಸಂಸ್ಥಾನಕ್ಕಿದೆ, ಆ ಜಾಗದ ಮೇಲೆ ಆ ಭೂಮಿ ಮೇಲೆ ಅಧಿಕಾರ. ಎರಡನೇದು ಸರ್ಕಾರಕ್ಕಿದೆ, ಮೂರನೇದು ಕಾಲೇಜ್ಗಿದೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ದಶಕದಲ್ಲಿ ಆರ್ ನಾಯ್ಕ ಅವರು ಎಲ್ಲಾ ರೀತಿಯಿಂದಲೂ ಕೂಡ ಪರಿಶೀಲನೆ ಮಾಡಿ ಯಾವ ರೂಟಿಗೆ ಯಾವ ಯಾವ ಜಾಗಗಳನ್ನು ಕೊಡಬೇಕು, ರಸ್ತೆ ಎಲ್ಲಿ ಬಿಡಬೇಕು, ಯಾರಿಗೆ ಎಷ್ಟು ಜಾಗಗಳನ್ನು ಕೊಡಬೇಕು ಅಂತಕ್ಕಂಥ ಎಲ್ಲಾ ರೀತಿಯಿಂದಲೂ ಕೂಡ ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಜಾಗದಲ್ಲೇ ಕಾಲೇಜಿನ ಜಾಗಗಳನ್ನ ಬೇರೆಯವರಿಗೆ ಬಿಟ್ಟು ಇಲ್ಲಡಿ ಅಂತಂತೇಳಿ ಬಿಟ್ಟು ಕಾಂಪೌಂಡ್ ಅನ್ನ ನಿರ್ಮಿಸಿದ್ದಾರೆ. ಹಿಂಗಾಗಿ ಅದು ಕಾಂಪೌಂಡ್ ಒಳಗಡೆ ಇರ್ತಕ್ಕಂಥ ಎಲ್ಲಾ ಜಾಗವೂ ಕೂಡ ಕಾಲೇಜಿನ ಒಂದು ಸ್ವಾಧೀನಕ್ಕೆ ಬರೋದ್ರಿಂದ ಕೇಳ್ತಕ್ಕಂಥ ಹಕ್ಕು ಕೂಡ ಕಾಲೇಜಿನ ಸಿಬ್ಬಂದಿ ವರ್ಗದವರಿಗೆ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯವರಿಗೆ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತೇಳಿ ಹೇಳ್ಬೋದು. ಇನ್ನು ಯಾವಾಗಲೂ ಕೂಡ ನ್ಯಾಯದ ಪರವಾಗಿ ಎಲ್ಲಿ ತನಕ ಈ ಒಂದು ಕಾಲೇಜು ಈ ಭೂಮಿ ಪರವಾಗಿ ಹೋರಾಟ ಮಾಡುತ್ತೋ ಆ ಹೋರಾಟದಲ್ಲಿ ಈ ಕಾಲೇಜು ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಸಪೋರ್ಟ್ ಇದ್ದೇ ಇರುತ್ತೆ ಅಂತಕ್ಕಂಥದ್ದು ನನ್ನ ಹೇಳಿಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾನ್ ರಾಷ್ಟ್ರ ಭಕ್ತ ಈ ಭಾರತ ಮಾತೆ ಪಡೆದದ್ದು ಒಂದು ಪುಣ್ಯ. ಭಾರತ ಮಾತೆ ಹೆಮ್ಮೆಯ ಪುತ್ರ ಯಾರು ಅಂತಂದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿ ಹೇಳ್ಬೋದು. ಅವರ ಗೌರವವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು ಕೂಡ ಇದೆ, ಅವ್ರದ್ದು ಕೂಡ ಇದೆ. ನಾನೊಬ್ಬ ದಲಿತನಾಗಿ ಮಾತನಾಡಬೇಕಾಗಿತ್ತಪ್ಪ ಅಂತಂತಂದ್ರೆ ಅವರ ಗೌರವವನ್ನು ಹೆಚ್ಚಿಗೆ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡಿದಾಗ ಮಾತ್ರ ನಾನು ನಾನು ಒಬ್ಬ ದಲಿತನಾಗಿ ಹುಟ್ಟಿದ್ದಕ್ಕೂ ಕೂಡ ಈ ಭೂಮಿ ಮೇಲೆ ಸ್ವಾರ್ಥಕ ಅಂತಂತೇಳಿ ನಾನು ಹೇಳ್ಬೋದು. ಹೋರಾಟ ಮಾಡೋದಕ್ಕ, ಜಾಗ ಪಡೆಯೋದಕ್ಕ ಅವರಿಗೂ ಕೂಡ ಹಕ್ಕಿದೆ, ಇಲ್ಲ ಅಂತ ಹೇಳೋದಲ್ಲ. ಸರ್ಕಾರಕ್ಕೂ ಕೂಡ ಅವ್ರು ಕೇಳ್ಬೋದು, ಕಾಲೇಜ್ಗೂ ಕೂಡ ಹೋರಾಟ ಮಾಡಿ ನ್ಯಾಯ ನ್ಯಾಯಬದ್ಧವಾಗಿ ಕೇಳ್ತಕ್ಕಂಥ ಒಂದು ಜವಾಬ್ದಾರಿ ಕಾಲೇಜ್ಗೂ ಕೂಡ ಇದೆ ಅಂತಂತೇಳಿ ಹೇಳ್ಬೋದು. ನಮ್ಮ ನಿರ್ಧಾರ ಸಂಸ್ಥೆ ಏನ್ ಹೇಳುತ್ತದ ಅದರ ಪ್ರಕಾರವಾಗಿ ನಾವು ನೋಡ್ಕೊಳ್ತೀವಿ. ಕಾಲೇಜಿನ ಸಿಬ್ಬಂದಿಯಾಗಿ ಅದರ ಪ್ರಕಾರವಾಗಿ ನಾವು ನೋಡ್ಕೊಳ್ತೀವಿ. ಈ ಒಂದು ಭೂಮಿಗೆ ಸಂಬಂಧಪಟ್ಟಂಗ ಏನಾದರೂ ನಮಗೂ ಅನ್ಯಾಯ ಆಯಿತು, ಕಾಲೇಜಿಗೆ ಎಚ್ ಕೆ ಸೊಸೈಟಿಗೆ ಅನ್ಯಾಯ ಆಯ್ತಪ್ಪ ಅಂತಂತಂದ್ರೆ ಆ ಅನ್ಯಾಯದ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಹಕ್ಕು ನಮಗಿದೆ.
ನಾನು ಹಳೆ ವಿದ್ಯಾರ್ಥಿಗಳ ಸಂಘದ ಒಬ್ಬ ಸದಸ್ಯನಾಗಿ ತಮ್ಮ ಮಾಧ್ಯಮದ ಮುಂದೆ ಕುಂತ್ಕೊಂಡಿದ್ದೀನಿ. ಇಲ್ಲಿಯವರೆಗೂ ನಮ್ಮ ಹಿರಿಯರಾಗಿರುವಂಥ ವೇಣುಗೋಪಾಲ್ ಜೇವರ್ಗಿ ಸರ್ ಅವರು ಮತ್ತು ಉಪೇಂದ್ರ ನಾಯಕ್ ಸರ್ ಅವರು ಏನು ತಮಗೆ ಸಂಪೂರ್ಣ ಮಾಹಿತಿಯನ್ನು ತಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಕಾಲೇಜು ಮತ್ತು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ತೆಗೆದುಕೊಳ್ಳುವಂಥ ಯಾವುದೇ ಹೋರಾಟ ಹೋರಾಟದ ಹಾದಿಯಾಗಿರ್ಬೋದು ಮತ್ತು ಕಾನೂನದ ಕಾನೂನಾತ್ಮಕ ಹೋರಾಟ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ನಾವು ಹಳೆ ವಿದ್ಯಾರ್ಥಿಗಳ ಸಂಘದ ಒಬ್ಬ ಸದಸ್ಯನಾಗಿ ನಾವು ಎಚ್ ಕೆ ಸೊಸೈಟಿ ಜೊತೆಗೆ ಮತ್ತು ಕಾಲೇಜ್ ಸಿಬ್ಬಂದಿಯ ಜೊತೆಗೆ ನಾವು ಇರಬೇಕಾದಂಥದ್ದು ನಮ್ಮ ಕರ್ತವ್ಯ ಅಂತ ನಾವು ತಿಳಿದ್ವಿ. ವಾಲ್ಮೀಕಿ ಸಮಾಜದವರು ತಮ್ಗೆ ಸರ್ಕಾರಿ ಭೂಮಿ ನಮಗೂ ಬೇಕು ಅಂತ ಅವರು ಧ್ವಜ ಹಾಕಿರುವಂಥದ್ದು, ಆಮೇಲೆ ನಮ್ಮ ದಲಿತ ದಲಿತ ಸಮುದಾಯದವರು ಹಾಕಿರುವಂಥದ್ದು, ಇಬ್ಬರೂ ಸೇರಿ ಹಾಕಿರುವಂಥದ್ದು ಎಚ್ ಕೆ ಸೊಸೈಟಿಗೆ ಸಂಬಂಧಪಟ್ಟಿರುವಂಥ ಕಾಲೇಜು. ವೇಣುಗೋಪಾಲ್ ಜೇವರ್ಗಿ ಸರ್ ಅವರು ಹೇಳ್ದಂಗೆ ಕಾಲೇಜಿನ ಒಟ್ಟು ಎಚ್ ಕೆ ಸೊಸೈಟಿ ಕೊಡಬೇಕಾಗಿರೋ ಹದಿನಾಲ್ಕು ಎಕರೆ ಜಮೀನು, ಅದರಲ್ಲೇ ಇನ್ನೂ ಮೂರು ಎಕರೆ ಜಮೀನು ಕಡಿಮೆ ಇದೆ ಅನ್ನುವಂಥ. ಈ ನಾಳೆ ಸರ್ಕಾರ ನನಗನ್ಸ್ತದೆ ಇದರಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರದ ಅಧಿಕಾರಿಗಳು ಯಾವುದೋ ರಾಜಕೀಯ ಇಚ್ಛಾಶಕ್ತಿಗೆ ಮಣಿದು ಇದೊಂದು ವಿಳಂಬ ನೀತಿ ಅನುಸರಿಸಿ ಸಮಾಜದಲ್ಲಿ ಅಶಾಂತಿ ಹುಟ್ಟಾಕ್ಲಿಕ್ಕತ್ತದ ಅನ್ನೋದು ನನ್ನ ನೇರ ಆರೋಪ. ಎಚ್ ಕೆ ಸೊಸೈಟಿ ತೆಗೆದುಕೊಳ್ಳುವ ಯಾವುದೇ ಹೋರಾಟ ಆಗಿರ್ಬೋದು ಮತ್ತು ಕಾನೂನಾತ್ಮಕ ಹೋರಾಟ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ನಾವು ಬಲವಾಗಿ ನಿಲ್ಲುವಂಥ ಒಂದು ಜವಾಬ್ದಾರಿ ನಮ್ಮದಿದೆ.
ನಮ್ಮ ಒಟ್ಟಾರೆ ಅಭಿಪ್ರಾಯ ಅದು.
ಈಗ ನಿಮ್ಮದು
ಇಲ್ಲಿವರೆಗೂ ನಾವು ಹುಟ್ಟಿದ ಮೇಲೆ ನಮಗೆ ಬುದ್ಧಿ ತಿಳಿದ ಮೇಲೆ ನೋಡ್ಕ ನೋಡುವ ಸಂದರ್ಭದಲ್ಲಿ ಒಂದು ಸಣ್ಣ ಕಟ್ಟಿ ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ತದನಂತರ ಬೃಹತ್ ಪ್ರಮಾಣದಲ್ಲಿ ಮೂರ್ತಿ ನಿರ್ಮಾಣ ಆಯಿತು. ಒಬ್ಬ ರಾಷ್ಟ್ರ ಪುರುಷ, ಈ ಈ ರಾಷ್ಟ್ರದ ಪುರುಷನಿಗೆ ಇದು ಈ ನೆಲದಲ್ಲಿ ಸಲ್ಲಬೇಕಾಗಿರುವಂಥ ಗೌರವ ಸಲ್ಲಿದೆ. ಅದು ಸಾರ್ವಜನಿಕರು ಎಲ್ಲರೂ ಗೌರವಿಸ್ತೀವಿ, ಅದ್ರಾಗೇನು ಎರಡು ಮಾತಿಲ್ಲ. ಅದನ್ನು ಯಾರೋ ಒಬ್ಬರು ಒಂದಿಷ್ಟು ಬೇಲಿ ಹಾಕೊಂಡು ನಮ್ಮವರು ನಮ್ಮ ನಾಯಕ ಅನ್ನುವ ಈ ಈ ಸಂಕುಚಿತ ಮನಸ್ಥಿತಿಯಿಂದ ಈ ಸಮಾಜ ಹೊರಗೆ ಬರಬೇಕಾಗಿದೆ. ನೋಡ್ರಿ, ಒಬ್ಬ ಯಾರೇ ಒಬ್ಬ ರಾಷ್ಟ್ರ ಪುರುಷರು ಈ ದೇಶಕ್ಕಾಗಿ, ಈ ರಾಷ್ಟ್ರಕ್ಕಾಗಿ, ಈ ನೆಲಕ್ಕಾಗಿ ದುಡಿದವರು, ಮಡಿದವರು, ಶ್ರಮಿಸಿದವರು, ಅವರಿಗೆ ನಾವು ನಮ್ಮವರು, ಇವ್ರು ನಮ್ಮವರು ಅಂತ ನಾವು ಬೇಲಿ ಹಾಕೊಂಡು ಕುಂತಾಗ ಮೊದಲನೇದಾಗಿ ನಾವು ಅಂತ ರಾಷ್ಟ್ರ ಪುರುಷರಿಗೆ ಮಾಡೋದೇ ಒಂದು ದೊಡ್ಡ ಅವಮಾನ ಅಂತ ನಮ್ಮ ವಾದ. ಯಾವುದೇ ರಾಷ್ಟ್ರ ಪುರುಷನಿಗೆ ಬೇಲಿ ಇರಬಾರ್ದು. ಕಾಂಪೌಂಡ್ ಎಚ್ ಕೆ ಸೊಸೈಟಿ ಅವರು ನಿರ್ಮಾಣ ಮಾಡಿರೋ ಕಾಂಪೌಂಡು ಕೂಡ ಮೂವತ್ತು ಮೂವತ್ತೈದು ವರ್ಷದಿಂದ ಅದ. ಈಗ ಅಲ್ಲಿ ಬಾಬಾ ಸಾಹೇಬರಿಗೆ ಏನು ಗೌರವ ಸ್ವಲ್ಪ ಸಲ್ಲಿ ಆಗ್ಯದಲ್ಲ, ಮತ್ತೇನು ಅಂತ
ಒಂದು ಗ್ರಂಥಾಲಯ ಕಟ್ತಾರಂತ
ಸರ್. ನಾನು ಭಾಳ ಪ್ರಾಮಾಣಿಕವಾಗಿ ಉತ್ತರ ಕೊಡ್ಲ.
ಹ್ಮ್
ಸರ್ಕಾರಿ ಸಾರ್ವಜನಿಕ ಗ್ರಂಥಾಲಯ ನಿನ್ನೆ ಮೊನ್ನೆ ಪ್ರಜಾವಾಣಿ ಪತ್ರಿಕೆ ತೆಗೆದು ನೋಡ್ರಿ, ಸಾರ್ವಜನಿಕ ಗ್ರಂಥಾಲಯದಾಗ ಓದೋರ್ ಗತಿ ಇಲ್ಲ. ಸರ್ಕಾರ ದೊಡ್ಡ ದೊಡ್ಡ ಮಟ್ಟದ ಗ್ರಂಥಾಲಯ ನಮ್ಮ ಮುನ್ಸಿಪಾಲ್ಟಿ ಮುಂದ್ಗಡೆ ಇದೆ. ಸರ್ಕಾರಿ ಗ್ರಂಥಾಲಯಗಳ ಪ್ರಭು ಕಾಲೇಜಿನಲ್ಲೇ ಒಂದು ದೊಡ್ಡ ಗ್ರಂಥಾಲಯ ಇದೆ ಸರ್. ಸುಮಾರು ಎರಡೂವರೆ ಮೂರು ಕೋಟಿ ರೂಪಾಯಿ ಪುಸ್ತಕ ಇದೆ ಪ್ರಭು ಕಾಲೇಜು ಗ್ರಂಥಾಲಯದಲ್ಲಿ. ಮೊದಲು ಇರುವ ವ್ಯವಸ್ಥೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸಮಾಜವನ್ನು ಕಟ್ಟಬೇಕೇ ಹೊರತು ಒಬ್ಬ ರಾಷ್ಟ್ರಪುರುಷನ ಹೆಸರ ಮೇಲೆ ಸಮಾಜಕ್ಕೆ ಒಂದು ಏನೋ ತಪ್ಪು ಸಂದೇಶ ನೀಡುವಂಥ ಕೆಲಸ ಆಗಬಾರ್ದು. ಅವರೇ ಒಂದು ದೊಡ್ಡ ಜ್ಞಾನ ದೇಗುಲ, ಮೊದಲು ಸರಿಯಾಗಿ ಅವರನ್ನು ಅಧ್ಯಯನ ಮಾಡಬೇಕಾಗ್ಯದ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಈ ದೇಶದ ಜನ ಪರಿಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ ಬಹಳ ಜನ. ಅವ್ರ ವಿಚಾರಧಾರೆಗಳನ್ನು ಸಂಕುಚಿತಗೊಳಿಸಿ ಅಥವಾ ಇನ್ಯಾರೋ ವಿರುದ್ಧ, ಅವ್ರ ವಿರುದ್ಧ, ಇವ್ರ ವಿರುದ್ಧ ಅಂತ ಒಬ್ಬ ರಾಷ್ಟ್ರಪುರುಷನ ವಿಚಾರಧಾರೆಗಳೇ ತಿದ್ದುವಂತ, ದಾರಿ ತಪ್ಪಿಸುವಂತ ಕೆಲಸ ನಿರಂತರ ನಡ್ಕೊಂಡು ಬಂದವು. ಮೊದಲು ನಾನು ನನ್ನ ವಾದ ಏನು ಅಂದ್ರೆ, ಈ ದೇಶಕ್ಕಾಗಿ ಬಾಬಾ ಸಾಹೇಬರು ಸಂವಿಧಾನದ ಕರ್ತೃ ಏನಾರಲ್ಲ, ಅವರನ್ನೇ ಈ ಸಮಾಜ ಸಮರ್ಥವಾಗಿ ಅಧ್ಯಯನ ಮಾಡಬೇಕು. ಅವ್ರ ಬಗ್ಗೆ ತಪ್ಪು ಕಲ್ಪನೆಗಳು ಸಮಾಜದಲ್ಲಿ ಹೋಗಬಾರ್ದು. ಸಂಸ್ಥೆಯ ಜೊತೆಗೆ ನಾವು ಬೆಂಬಲವಾಗಿ ನಿಂತೀವಿ ಸರ್. ನಾವು ಹೇಳೋದು ಅವರು ಕಾನೂನಾತ್ಮಕ ಅವರು ಹೋರಾಟ ಮಾಡಲಿ, ತೊಂದರೆ ಇಲ್ಲ.
ಯಾವ ತರ ಯಾವ ಹೋರಾಟ ಮಾಡಕ್ಕೆ
ನೋಡ್ರಿ, ಎಲ್ರಿಗೂ ಹೋರಾಟ ಮಾಡೋದಕ್ಕೆ ಹಕ್ಕಿದೆ, ಹೋರಾಟ ಮಾಡುವ ಪದ್ಧತಿ ಇದೆ.
ಹ್ಮ್
ಯಾರ್ದೋ ಪ್ರಾಪರ್ಟಿಯಲ್ಲಿ ಒಬ್ಬ ಸ್ವಂತ ಜಮೀನು, ಯಾರ್ದೋ ಒಂದು ಸ್ವಂತ ಪ್ರಾಪರ್ಟಿಗೆ ಹೋಗಿ ನೀವು ಅಲ್ಲಿ ಹೋಗಿ ಬೇಲಿ ಹಾಕೊಂಡು ಅಂಜಿಸಿ ಬೆದರಿಸ್ತಿ ಹೋರಾಟ ಮಾಡ್ತೀವಿ ಅಂದ್ರೆ ಇದು ಹೋರಾಟದ ನೀತಿನ? ಬಹುಶಃ ಇದು ಯಾವ ಕಾನೂನಲ್ಲಿದೆ ನಮಗೂ ಗೊತ್ತಿಲ್ಲ.
ಅವ್ರ ಸ್ವಂತ
ಕೇಳಿ ಕೇಳುವ ನೋಡ್ರಿ, ಸರ್ಕಾರದ ಜಮೀನು ನಿಮ್ಮ ನಿಮ್ಮ ಹಕ್ಕೊತ್ತಾಯ ಕಾನೂನಾತ್ಮಕವಾಗಿ ಮಾಡ್ರಿ, ಅದಕ್ಕೆ ಯಾರು ವಿರೋಧ ಯಾವುದಿದೆ? ಇವಾಗ ಅದಕ್ಕೆ ಕಾನೂನು ವ್ಯವಸ್ಥೆ ಅದಿಲ್ಲ ಸರ್. ಈಗ ನಾಳೆ ತಾವು ಮಾಧ್ಯಮದವರು ನಿಮ್ಮ ಜಾಗದಾಗ ಬಂದು ನಾನು ಒಂದು ಬೇಲಿ ಹಾಕಿಯೋ ನಾನು ಯಾವುದೋ ಒಂದು ಧ್ವಜ ನೆಟ್ಟು ಆ ಆಸ್ತಿ ನನಗೆ ಬೇಕಂತ ಹೋರಾಟ ಕುಂತ್ರೆ ಇದು ಹೋರಾಟದ ನೀತಿನ?
ನನ್ ನನಗೂ ಅರ್ಥ ಆಗಿಲ್ಲ, ಅದನ್ನು ವಿವರಿಸ್ಬೇಕು. ಬಹುಶಃ ನಾನು ನನ್ನ ವಾದ ಹೇಳೋದೇನೆಂದರೆ, ಈ ತಾಲೂಕು ಆಡಳಿತ, ಈ ಜಿಲ್ಲಾ ಆಡಳಿತ, ಈಗ ಸೊಸೈಟಿಯವರು ಸರ್ವೆ ಮಾಡೋದಕ್ಕೆ ಅರ್ಜಿ ಹಾಕಿದ್ದಾರೆ, ಅವರು ನಾವು ಹಾಕಿವಿ ಅಂತಾರೆ. ಪ್ರಾಮಾಣಿಕವಾಗಿ ಅಳತೆ ಮಾಡಿ, ಕುಲ್ಲಂ ಕುಲ್ಲ ಅಳತೆ ಮಾಡ್ರಿ, ಅದು ಅಳತೆ ಮಾಡಿ ಅಲ್ಲಿ ಕಾಲೇಜಿಗೆ ಸೇರಬೇಕಾದಷ್ಟು ಜಮೀನು ಯಾವುದು, ಅಥವಾ ಇವ್ರ ಪ್ರಕಾರ ಹೇಳೋ ಪ್ರಕಾರ ಉಳಿದಿದೆ ಜಮೀನು ಅನ್ನೋದಾದರೆ ಉಳಿದ ಜಮೀನು ಎಲ್ಲಿ ಬರುತ್ತೆ, ಯಾವ ನಾನು ಒಂದು ನಕ್ಷೆ ಸರ್ ಗುರುಗಳು ಒಂದು ನಕ್ಷೆ ನೋಡಿದೆ, ನಕ್ಷೆಯಲ್ಲಿ ಸ್ಪಷ್ಟವಾಗಿ ದಕ್ಷಿಣಕ್ಕೆ ಏನು ಕೆಂಬಾವಿ ರಸ್ತೆ, ಪೂರ್ವಕ್ಕೆ ಜಂಡಾಲಕೇರಿ ರಸ್ತೆ, ಯಾವುದಿದು ಈ ಪಶ್ಚಿಮಕ್ಕೆ Survey number nine ಸ್ಮಶಾನ ಭೂಮಿ, ಈ ಥರ ಒಂದು ನಕ್ಷೆಯಲ್ಲೇ ಇದೆ, ಚೆಕ್ಬಂದಿ ನಕ್ಷೆಯಲ್ಲೇ ಇದೆ.
Survey number nine.
ಬಹುಶಃ ಈಗ ದಾಖಲೆಗಳು ನಾವು ಹೇಳೋದೇನು ಸರ್, ಇದು ಮಾನ್ಯ ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ಭಾಳ ಸೀರಿಯಸ್ ಆಗಿ ಇದನ್ನು ಯಾವುದೋ, ಯಾಕಂದರೆ ದಿನನಿತ್ಯ ಇದು ಯಾವುದ್ಯಾವುದೋ ರೂಪ ಪಡ್ಕೊಳ್ತಾ ಇದೆ. ಇದಕ್ಕೆ ನೇರವಾಗಿ ಅವರು ಏನು ತಮ್ಮ ಕಾನೂನಾತ್ಮಕವಾದ ಅದನ್ನು ಅಳತೆ ಮಾಡಿ ಸರ್ವೆ ಮಾಡಿ ಪ್ರಾಮಾಣಿಕವಾಗಿ ಅದು ಉಳಿದಿದ್ದೇ ಕರೆ ಆದರೆ ಉಳಿಲಿ, ತೊಂದರೆ ಇಲ್ಲ. ಉಳಿದಿದ್ದೇ ಕರೆ ಆದರೆ ಅದು ಎಲ್ಲಿ ಉಳಿದಿದೆ, ಹೆಂಗೆ ಉಳಿದಿದೆ, ಯಾಕೆ ಉಳಿದಿದೆ, ಉಳಿದ ಜಮೀನಾಗ ಕೊಡಬೇಕೋ ಕೊಡಬಾರ್ದು ಅನ್ನೋದು ಮುಂದಿನ ಸರ್ಕಾರ ತಗೊಳ್ಳಿ. ಕೊಡಬೇಕು ಕೊಡಬಾರ್ದು ಅಂತ ನಿರ್ಧಾರ ಮಾಡೋದು, ಅಥವಾ ಈಗ ಇವರು ಕಾಲೇಜ್ದವರು ಮತ್ತು ಸೊಸೈಟಿಯವರು ವಾದ ಹದಿನಾಲ್ಕು ಎಕರೆ ಇನ್ನೂ ಮೂರು ಎಕರೆ ಜಮೀನು ಕಡಿಮೆ, ಅದು ಮೊದಲು ಇವ್ರಿಗೆ ಕೊಟ್ಟ ಉಳಿದವ್ರಿಗೆ ಕೊಡ್ಬೇಕಲ್ಲ, ಹೌದಿಲ್ಲ ಸರ್? ಈಗ ಹದಿನಾಲ್ಕು ಎಕರೆ ಯಾವ ದಾನಕ್ಕೆ ತಗೊಂಡಿಲ್ಲ ಅಂತ ಅವ್ರ ವಾದ. ಭಿಕ್ಷೆ ಬೇಡೋ ದಾನಕ್ಕೋ ತಗೊಂಡದ್ದಲ್ಲ, ನಾವು ದುಡ್ಡು ಕೊಟ್ಟು ಖರೀದಿ ಮಾಡೀವಿ ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಯಾರಿಂದ? ಸರ್ಕಾರದಿಂದ. ಸರ್ಕಾರದಿಂದ ನೀವು ದುಡ್ಡು ಕೊಟ್ಟು ಖರೀದಿ ಮಾಡಿದ ಜಮೀನಲ್ಲೇ ಇನ್ನೂ ನಮ್ಮ ಮೂರು ಎಕರೆ ಜಮೀನು ಕಡಿಮೆ ಇದೆ ಅನ್ನುವ ವಾದ ಸೊಸೈಟಿದಿದೆ ಮತ್ತು ಆಡಳಿತ ಮಂಡಳಿದಿದೆ. ಈ ಇಷ್ಟೆಲ್ಲ ಗೊಂದಲಗಳ ಮಧ್ಯೆ ಸರ್ಕಾರವಾಗಿ ಒಂದು ತಾಲೂಕಾ ದಂಡಾಧಿಕಾರಿಗಳು ಅಥವಾ ಜಿಲ್ಲಾಧಿಕಾರಿಗಳು ತಕ್ಷಣ ಇದರಲ್ಲಿ ಅವ್ರು ನೋಡ್ರಿ, ಅವರು ಹೋರಾಟ ಮಾಡೋದು ತಪ್ಪು ಸರಿಯೋ ಎರಡನೇ ಪಾರ್ಟ್. ಸೊಸೈಟಿಯವರು ಅಥವಾ ನಾಳೆ ಕಾಲೇಜಿನವರು ಕಾನೂನಾತ್ಮಕ ಹೋರಾಟ ಮತ್ತೊಂದು ಹೋರಾಟ ಅದು ಎರಡನೇ ಪಾರ್ಟ್. ನಾವು ಹೇಳೋದು ನ್ಯಾಯಯುತವಾಗಿ ಮೂವತ್ತು ಮೂವತ್ತೈದು ವರ್ಷದಿಂದ ಅಲ್ಲಿ ಕಾಂಪೌಂಡ್ ಇದೆ, ಅದು ನಾವೆಲ್ಲರೂ ಪ್ರಭು ಕಾಲೇಜಿನ ಆಸ್ತಿ ಅಂತಲೇ ನೋಡೀವಿ. ನಾನು ಒಬ್ಬ ಹಳೆ ವಿದ್ಯಾರ್ಥಿ, ನಾನು ಇದೇ ಕಾಲೇಜಲ್ಲಿ ಪದವಿ ಮುಗಿಸೀನಿ. ನಾನು ಮೂರು ವರ್ಷ ಐದು ವರ್ಷ ಅಧ್ಯಯನ ಮಾಡೀನಿ ಪಿ ಯು ಸಿ ಮತ್ತು.